ಹಲೋ ವೀಕ್ಷಕರೇ, Priya's Ruchi ಚಾನಲ್ಗೆ ಸ್ವಾಗತ. ನಾನಿವತ್ತೊಂದು ಸಾಫ್ಟಾಗಿ ಹತ್ತಿಯಂತೆ ಮೃದುವಾಗಿರುವಂಥ ರವೆ ಇಡ್ಲಿ ರೆಸಿಪಿನ ತೋರಿಸ್ತಾ ಇದ್ದೀನಿ. ಅದು ಕೂಡ ರಾತ್ರಿ ಮಿಕ್ಕಿರುವಂಥ ಅನ್ನವನ್ನು ಹಾಕಿ. ರಾತ್ರಿ ಮಿಕ್ಕಿರೋ ಅನ್ನ ಹಾಕಕ್ಕೆ ನಿಮ್ಗೆ ಇಷ್ಟ ಇಲ್ಲ ಅಂದರೆ ಅವಲಕ್ಕಿ ಕೂಡ ಹಾಕ್ಬೋದು. ಯಾವ ವಿಧಾನದಲ್ಲಿ ಸಾಂಪ್ರದಾಯಿಕ ಪದ್ಧತಿಯಲ್ಲಿ ರವೆ ಇಡ್ಲಿನ ಮೊದಲಿಂದನೂ ಮಾಡ್ಕೊಂಡು ಬರ್ತಿದ್ರೋ ಅದೇ ವಿಧಾನದಲ್ಲಿ ನಾನಿವತ್ತು ಸಾಫ್ಟ್ ಆಗಿರುವಂಥ ರವೆ ಇಡ್ಲಿ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಬನ್ನಿ, ಪರ್ಫೆಕ್ಟ್ ಸಾಫ್ಟ್ ಆಗಿರುವಂಥ ರವೆ ಇಡ್ಲಿ ಮಾಡೋ ವಿಧಾನ ಹೇಗೆ ಅಂತ ನಾವೀಗ ನೋಡ್ಕೊಳ್ಳೋಣ. ಎಲ್ಲದಕ್ಕಿಂತ ಮುಂಚೆ ಇಡ್ಲಿ ಮಾಡೋ ಹಿಂದಿನ ದಿನ ಮಧ್ಯಾಹ್ನ ಒಂದು ಹನ್ನೊಂದರಿಂದ ಹನ್ನೆರಡು ಗಂಟೆ ಸಮಯದಲ್ಲಿ ನೀವು ಇದನ್ನೆಲ್ಲ ನೆನೆ ಹಾಕ್ಕೊಳ್ಬೇಕಾಗತ್ತೆ. ಅರ್ಧ ಕಪ್ನಷ್ಟು ಉದ್ದಿನ ಬೇಳೆ, ನೀವು ಯಾವ ಕಪ್ಪಿನ ಅಳತೆಯಿಂದ ಇಡ್ಲಿ ರವೆ ಎಲ್ಲ ಹಾಕೋತಿರಲ್ಲ ಅದೇ ಕಪ್ಪಿನ ಅಳತೆಯಿಂದ ಅರ್ಧ ಕಪ್ನಷ್ಟು ಉದ್ದಿನ ಬೇಳೆ ತಗೊಂಡು ಎರಡು ಮೂರು ಸಲ ಚೆನ್ನಾಗಿ ತೊಳ್ಕೊಬೇಕು. ಅದಾದಮೇಲೆ ನೀರನ್ನು ಹಾಕಿ ನೆನೆ ಇಟ್ಬಿಡೋಣ. ಇದಕ್ಕೆ ನಾನು ಒಂದು ಚಮಚದಷ್ಟು ಮೆಂತೆ ಕಾಳನ್ನು ಕೂಡ ಹಾಕೊಳ್ತೀನಿ. ಒಂದು ಚಮಚ ಸಾಕು, ಜಾಸ್ತಿ ಬೇಡ. ಇದನ್ನು ನೆನೆಯೋದಕ್ಕೆ ಬಿಟ್ಬಿಡೋಣ. ಹಾಗೆ ಪಕ್ಕದಲ್ಲಿ ರಾತ್ರಿ ಮಿಕ್ಕಿರೋಂಥ ಅನ್ನ ಒಂದು ಕಪ್ನಷ್ಟು ಅನ್ನ ತಗೊಳ್ಳೋಣ. ಅನ್ನ ಹಾಕಕ್ಕೆ ಇಷ್ಟ ಇಲ್ಲ ಅಂದರೆ ಅರ್ಧೇ ಕಪ್ಪಿನ ಅಳತೆಯಿಂದ ಅರ್ಧ ಕಪ್ನಷ್ಟು ಅವಲಕ್ಕಿ ಕೂಡ ಹಾಕೊಂಡು ನೆನೆ ಹಾಕೋಬೋದು. ನೀವು ಅನ್ನ ಮಿಕ್ಕಿದ್ರೆ ಒಂದು ಕಪ್ನಷ್ಟು ಅನ್ನವನ್ನು ಒಂದು ಪಾತ್ರೆಗೆ ಹಾಕೊಳ್ಳಿ. ಅದಕ್ಕೂ ಕೂಡ ಒಂದು ಲೋಟ ನೀರು ಹಾಕ್ಬಿಟ್ಟು ಅನ್ನವನ್ನು ಕೂಡ ನೆನೆಸ್ಬೇಕಾಗುತ್ತೆ. ಆವಾಗಲೇ ಸಾಫ್ಟಾಗಿ ಇಡ್ಲಿ ಬರೋದು. ಅನ್ನ ಕೂಡ ನೆನೆಸಿ ತೆಗೆದಿಟ್ಟಿದ್ದೀನಿ. ನೀವು ಯಾವ ಕಪ್ಪಿನ ಅಳತೆಯಿಂದ ಉದ್ದಿನ ಬೇಳೆನ ಅರ್ಧ ಕಪ್ ಹಾಕೊಂಡಿದ್ರಲ್ವಾ, ಅದೇ ಕಪ್ಪಿನ ಅಳತೆಯಿಂದ ನಾನು ಒಂದೂವರೆ ಕಪ್ನಷ್ಟು ಇಡ್ಲಿ ರವೆ ತೊಗೊಂಡಿದ್ದೀನಿ. ಈ ಇಡ್ಲಿ ರವೆನ ನಾವೀಗ ಒಂದೆರಡು ಸಲ ಚೆನ್ನಾಗಿ ತೊಳೆದ್ಬಿಟ್ಟು ನೀರನ್ನೆಲ್ಲ ಚೆಲ್ಲಬೇಕಾಗುತ್ತೆ. ನಾನು ವಿಜಯ್ ಗೋಲ್ಡ್ ಇಡ್ಲಿ ರವೆ ಪ್ಯಾಕೆಟ್ ತೊಗೊಂಡಿದ್ದೆ. ನೀವು ನಿಮ್ಗೆ ಯಾವ್ದು ಬೇಕೋ ಆ ಬ್ರ್ಯಾಂಡು ತೊಗೊಳ್ಬೋದು. ಚೆನ್ನಾಗಿ ತೊಳೆದ್ಬಿಟ್ಟು ನೀರನ್ನೆಲ್ಲ ಚೆಲ್ಲಬೇಕು. ಕೇವಲ ರವೆಗೆ ಅಂಟ್ಕೊಂಡಿರೋ ನೀರಷ್ಟೇ ಸಾಕು ರವೆ ನೆನೆಯೋದಕ್ಕೆ. ಇದನ್ನು ಕೂಡ ನಾಲ್ಕು ಗಂಟೆಗಳ ಕಾಲ ಹಾಗೆ ನೆನೆಯೋದಕ್ಕೆ ಇಟ್ಬಿಡ್ತೀನಿ. ಈಗ ಪೂರ್ತಿ ನಾಲ್ಕು ಗಂಟೆ ಆದಮೇಲೆ ಉದ್ದಿನ ಬೇಳೆ ಅನ್ನ ಎಲ್ಲ ಚೆನ್ನಾಗಿ ನೆಂದ್ಬಿಟ್ಟಿದೆ. ನೀರನ್ನೆಲ್ಲ ಚೆಲ್ಬಿಡ್ತೀನಿ. ಉದ್ದಿನ ಬೇಳೆಯಲ್ಲಿ ಅನ್ನದಲ್ಲಿ ಇದ್ದಿದ್ದ ನೀರೆಲ್ಲ ಚೆಲ್ಲಿ ಒಂದು ಮಿಕ್ಸರ್ ಜಾರಿಗೆ ಹಾಕೊಳ್ತಾ ಇದ್ದೀನಿ. ಆ ಪೂರ್ತಿ ಉದ್ದಿನ ಬೇಳೆನ ಮತ್ತು ಅನ್ನವನ್ನು ಒಟ್ಟಿಗೆ ಹಾಕೊಂಡು ರುಬ್ಕೊತೀನಿ. ನೀರು ಯಾವುದೂ ಇಲ್ಲ, ನೆನೆ ನೆನೆಯಕ್ಕೆ ಇಟ್ಟಿದ್ದ ನೀರೆಲ್ಲ ಚೆಲ್ಬಿಟ್ಟಿದ್ದೀನಿ. ಈಗ ಎಕ್ಸ್ಟ್ರಾ ನೀರು ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ನಾವು ರುಬ್ಕೊಳ್ಳೋಣ. ಸ್ವಲ್ಪ ತೆಳ್ಳಗೆ ರುಬ್ಕೋಬೇಕಾಗುತ್ತೆ ಇದು. ಈಗ ರವೆ ಕೂಡ ಚೆನ್ನಾಗಿ ನೆಂದು ಅರಳ್ಬಿಟ್ಟಿದೆ. ಎಷ್ಟು ತೊಳೆಯೋದಕ್ಕೆ ಎಷ್ಟು ಬಳಸ್ಕೊಂಡಿದ್ನಲ್ಲ ಅಷ್ಟೇ ನೀರಲ್ಲೇ ಚೆನ್ನಾಗಿ ಅರಳ್ಬಿಟ್ಟಿದೆ ರವೆ. ಈಗ ಈ ರವೆ ಮಿಶ್ರಣಕ್ಕೇ ನಾನು ಉದ್ದಿನಬೇಳೆ ಅನ್ನ ರುಬ್ಕೊಂಡಿರೋ ಮಿಶ್ರಣವನ್ನು ಕೂಡ ನಾನು ಸೇರಿಸ್ಕೊಳ್ತೀನಿ. ನೋಡಿ, ನಾವು ರುಬ್ಬಿಟ್ಕೊಂಡಿರೋ ಅಂಥ ಕನ್ಸಿಸ್ಟೆನ್ಸಿ ಈ ರೀತಿಯಾಗಿರಬೇಕು. ನೋಡಿ, ಎಷ್ಟು ನೈಸಾಗಿ ರುಬ್ಕೊಂಡಿದ್ದೀನಿ. ಇದೇ ಥರ ನೀವು ಕೂಡ ರುಬ್ಕೊಳ್ಳಿ. ಈ ಉದ್ದಿನಬೇಳೆ ಮತ್ತು ಅನ್ನದ ಮಿಶ್ರಣವನ್ನು ರವೆಗೆ ಹಾಕೊಳ್ತಾ ಇದ್ದೀನಿ. ಪೂರ್ತಿ ಹಾಕೊಂಬಿಡಿ. ನೀವು ಕೈನಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆಗ್ಲೇ ಇಡ್ಲಿ ಸಾಫ್ಟಾಗಿ ಉಬ್ಬಿ ಉಬ್ಬಿ ಬರೋದು ಮತ್ತು ಇಡ್ಲಿ ಹಿಟ್ಟು ಕೂಡ ಚೆನ್ನಾಗಿ ಉಬ್ಬುತ್ತೆ. ನೀವು ಯಾವುದೇ ಸ್ಪೂನ್ನ ಬಳಸೋಕೆ ಹೋಗ್ಬಿಡಿ, ಕೈನಲ್ಲಿನೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಡ್ಲಿ ರವೆ, ಉದ್ದಿನಬೇಳೆ ಮತ್ತು ಅನ್ನ ಎಲ್ಲ ಮಿಶ್ರಣ ಚೆನ್ನಾಗಿ ಮಿಕ್ಸ್ ಆಗಬೇಕು ನೋಡಿ. ಮಿಕ್ಸ್ ಆದಮೇಲೆ ಹಾಗೆ ತಟ್ಟೆ ಮುಚ್ಚಿಬಿಟ್ಟು ಒಂದು ಎಂಟರಿಂದ ಹತ್ತು ಗಂಟೆಗಳ ಕಾಲ ಬಿಟ್ಬಿಡಿ.
ಚೆನ್ನಾಗಿ ಉಬ್ಬಿರುತ್ತೆ. ನೀವು ಬೇಕಂದ್ರೆ ಸೋಡಾ ಪುಡಿ ಹಾಕೋಬೋದು. ನೋಡಿ, ನಾನು ಸೋಡಾ ಪುಡಿ ಕೂಡ ಹಾಕೊಂಡಿಲ್ಲ, ಹಾಗೇನೆ ಉಬ್ಬಿಬಿಟ್ಟಿದೆ. ಯಾಕೆಂದ್ರೆ ಬೇಸಿಗೆಗಾಲದಲ್ಲಿ ಸೋಡಾ ಪುಡಿ ಕೂಡ ಹಾಕೋ ಅವಶ್ಯಕತೆ ಇಲ್ಲ. ಚಳಿಗಾಲ ಇದ್ರೆ ಮಾತ್ರ ಒಂದು ಅರ್ಧ ಚಮಚ ಅಡುಗೆ ಸೋಡಾ ಹಾಕೊಳ್ಬೋದು ರಾತ್ರಿ. ಈಗ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿರೋ ಅಂತ ಹಿಟ್ಟು. ಈ ಹಿಟ್ಟನ್ನ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಸೈಡಲ್ಲಿ ಅಂಟ್ಕೊಂಡಿರೋದನ್ನೆಲ್ಲ ತೆಗೆದ್ಬಿಡೋಣ. ನೀವು ಕೈನಿಂದನೇ ಬೇಕಾದರೂ ತೆಗಿಬೋದು, ಸ್ಪೂನಿಂದ ಬೇಕಾದರೂ ತೆಗಿಬೋದು. ನೋಡಿ, ಚೆನ್ನಾಗಿ ಉಬ್ಬಿರೋ ಅಂತ ಹಿಟ್ಟು ರೆಡಿಯಾಗಿದೆ. ಇದಕ್ಕೊಂದು ಅರ್ಧ ಚಮಚದಷ್ಟು ಉಪ್ಪು, ಒಂದು ಚಮಚದಷ್ಟು ನಾನು ಸಕ್ಕರೆಯನ್ನು ಹಾಕೊಳ್ತೀನಿ. ಇದನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಇಡ್ಲಿ ಮಾಡೋದಕ್ಕೆ ಇಡ್ಲಿಯ ಹಿಟ್ಟು ತಯಾರಾಗಿದೆ. ನೋಡಿ, ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ. ಸ್ವಲ್ಪ ಗಟ್ಟಿ ಇದೆ ಅಂತ ಅನ್ಸಿದ್ರೆ ಒಂದು ಸ್ವಲ್ಪ ನೀರು ಹಾಕೊಳ್ಳಿ. ಇದೇ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು ಸಾಫ್ಟ್ ಆಗಿರೋ ಇಡ್ಲಿ ಬೇಕಂದ್ರೆ. ಈಗ ನಾನು ಇಡ್ಲಿ ಪ್ಲೇಟ್ಸ್ಗೆಲ್ಲ ಈ ಇಡ್ಲಿ ಹಿಟ್ಟನ್ನು ಹಾಕೊಳ್ತಾ ಇದ್ದೀನಿ. ಹಾಕೋದಕ್ಕಿಂತ ಮುಂಚೆ ಇಡ್ಲಿ ಪ್ಲೇಟ್ಸ್ಗೆಲ್ಲ ನಾವು ಚೆನ್ನಾಗಿ ಎಣ್ಣೆ ಹಚ್ಕೊಳ್ಬೇಕಾಗುತ್ತೆ. ನೀವು ಕೈನಿಂದನೋ ಅಥವಾ ಒಂದು ಬ್ರಷ್ನಿಂದನೋ ಚೆನ್ನಾಗಿ ಎಲ್ಲ ಮೋಲ್ಡ್ಗೂ ಕೂಡ ಎಣ್ಣೆಯನ್ನು ಹಚ್ಕೊಳ್ಳಿ. ಆಗ ಇಡ್ಲಿ ಸ್ವಲ್ಪನೂ ಮೋಲ್ಡ್ಗೆ ಅಂಟ್ಕೊಳ್ಳೋದೇ ಇಲ್ಲ, ತುಂಬ ಚೆನ್ನಾಗಿ ಬರುತ್ತೆ ತೆಗೆಯುವಾಗ. ಈಗ ಎಲ್ಲದಕ್ಕೂ ಫುಲ್ ಫುಲ್ ತುಂಬ್ಸಕ್ಕೆ ಹೋಗ್ಬೇಡಿ, ತುಂಬ ದಪ್ಪ ದಪ್ಪ ಆಗ್ಬಿಡುತ್ತೆ. ಮುಕ್ಕಾಲು ಭಾಗ ಹಾಕಿದ್ರೆ ಸಾಕು, ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಇಡ್ಲಿ ಹಿಟ್ಟು ಹಾಕಿದಾಗ ಪರ್ಫೆಕ್ಟ್ ಇಡ್ಲಿ, ಸಾಫ್ಟ್ ಆಗಿರುವಂಥ ಇಡ್ಲಿ ಉಬ್ಬಿ ಉಬ್ಬಿ ಬರುತ್ತೆ. ಎಲ್ಲ ಪ್ಲೇಟ್ಸ್ಗೂ ಕೂಡ ಹಾಕೊಂಡ್ಬಿಡೋಣ. ಈಗ ಮೂರು ಪ್ಲೇಟ್ಸ್ಗೂ ಕೂಡ ಇಡ್ಲಿ ಹಿಟ್ಟು ಹಾಕೊಂಡಾಗಿದೆ. ಈಗ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಕ್ಬಿಟ್ಟು ಆಗಲೇ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೆ. ಈಗ ಒಂದೊಂದೇ ಪ್ಲೇಟ್ನ ಇಟ್ಕೊಳ್ತಾ ಹೋಗ್ತಾ ಇದ್ದೀನಿ. ನಿಮ್ಮನೆ ಸ್ಟ್ಯಾಂಡ್ ಯಾವ ರೀತಿ ಇದೆ ಅದೇ ರೀತಿಯಾಗಿ ನೀವು ಇಟ್ಕೊಳ್ಳಿ. ಇದನ್ನು ಕ್ಲೋಸ್ ಮಾಡಿ ಈಗ ನಾವಿನ್ನು ಹದಿನೈದು ನಿಮಿಷಗಳ ಕಾಲ ಇಡ್ಲಿಯನ್ನು ಬೇಯಿಸ್ಕೊಳ್ಬೇಕಾಗುತ್ತೆ ಹೈ ಫ್ಲೇಮ್ನಲ್ಲಿ. ಹದಿನೈದು ನಿಮಿಷ ಆದಮೇಲೆ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿದ ತಕ್ಷಣ ಇಡ್ಲಿ ಪ್ಲೇಟ್ಸ್ನ ತೆಗೆದು ಹೊರಗಡೆ ಇಡಬೇಕು. ಯಾಕೆಂದರೆ ಅದರೊಳಗಡೆನೆ ಬಿಟ್ಬಿಟ್ರೆ ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ. ಸಾಫ್ಟ್ ಆಗಬೇಕು ಅಂದರೆ ಇಮಿಡಿಯೇಟಾಗಿ ಹೊರಗೆ ತೆಗೀರಿ. ಆದರೆ ಇಡ್ಲಿ ಮೋಲ್ಡಿನ ಇಡ್ಲಿನ ಈಗಲೇ ತೆಗಿಬಾರ್ದು, ಸ್ವಲ್ಪ ತಣ್ಣಗಾದ್ಮೇಲೆ ತೆಗಿಬೇಕು. ಸ್ವಲ್ಪ ಪೂರ್ತಿಯಾಗಿ ತಣ್ಣಗಾದ್ಮೇಲೆ ನಿಧಾನವಾಗಿ ಯಾವುದಾದ್ರೂ ಒಂದು ಶಾರ್ಪ್ ಎಡ್ಜಿರೋ ಅಂಥ ಚಮಚವನ್ನು ಯೂಸ್ ಮಾಡಿಕೊಂಡು ನೀವು ಇಡ್ಲಿಯನ್ನು ತೆಗಿಬೇಕಾಗುತ್ತೆ. ಈಗ ಇಡ್ಲಿಗಳೆಲ್ಲ ಸ್ವಲ್ಪ ತಣ್ಣಗಾಗಿದೆ, ನಿಧಾನವಾಗಿ ನೋಡಿ ಶಾರ್ಪ್ ಎಡ್ಜಿರೋ ಅಂತ ಈ ಥರ ಚಮಚ ಯಾವುದಾದ್ರೂ ತಗೊಳ್ಳಿ. ಇದರಿಂದ ನಿಧಾನವಾಗಿ ಇಡ್ಲಿ ತೆಗೆದ್ಬಿಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಉಬ್ಬಿ ಬಂದಿದೆ, ತುಂಬಾ ಸಾಫ್ಟಾಗಿ ಆಗಿದೆ. ಇದ್ರ ಜೊತೆ ನೀವು ಸಾಂಬಾರ್, ಚಟ್ನಿ ನಿಮ್ಗೆ ಏನು ಇಷ್ಟ ಆಗುತ್ತೋ ಅದನ್ನು ಮಾಡ್ಕೊಳ್ಳಿ. ಅಥವಾ ಮೇಲೆ ಚಟ್ನಿ ಪುಡಿ ತುಪ್ಪ ಹಾಕೊಂಡು ತಿಂದರೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಒಂದು ಇಡ್ಲಿನ ನಿಮಗೆ ಕಟ್ ಮಾಡಿ ಓಪನ್ ಮಾಡಿ ಕೂಡ ತೋರಿಸ್ತೀನಿ ಎಷ್ಟು ಸಾಫ್ಟಾಗಿ ಆಗಿದೆ ಅಂತ ನೋಡಿ. ತುಂಬಾ ಮೃದುವಾಗಿದೆ, ಹತ್ತಿ ಎಷ್ಟು ಮೃದುವಾಗಿರುತ್ತೆ ಈ ರವೆ ಇಡ್ಲಿ. ನಿಜವಾಗ್ಲೂ ನೀವು ಈ ರವೆ ಇಡ್ಲಿ ತಿನ್ಬಿಟ್ರೆ ನಿಜವಾಗ್ಲೂ ನಿಮ್ಮ ಅಮ್ಮ ಅಜ್ಜಿ ಎಲ್ಲರೂ ನೆನಪಾಗ್ತಾರೆ. ಯಾಕೆಂದರೆ ಹಳೆ ಕಾಲದಲ್ಲೆಲ್ಲ ಹೀಗೆ ಅಡ್ಲಿ ಇಡ್ಲಿ ಮಾಡ್ತಾ ಇದ್ದಿದ್ದು. ರಾತ್ರಿ ಮಿಕ್ಕಿರೋ ಅನ್ನವನ್ನು ಹಾಕ್ಬಿಟ್ಟು ಇಡ್ಲಿ ಮಾಡ್ತಾಯಿದ್ರು. ನಿಮ್ಗೆ ರಾತ್ರಿ ಮಿಕ್ಕಿರೋ ಅನ್ನ ಹಾಕೋದಕ್ಕೆ ಇಷ್ಟ ಇಲ್ಲ ಅಂದರೆ ಆ ಅನ್ನದ ಜಾಗದಲ್ಲಿ ಅರ್ಧ ಕಪ್ ಅವಲಕ್ಕಿ ನೆನೆಸ್ಬಿಟ್ಟು ಹಾಕೊಳ್ಳಿ. ತುಂಬ ಚೆನ್ನಾಗಿ ಪರ್ಫೆಕ್ಟ್ ಆಗಿರೋಂಥ ರವೆ ಇಡ್ಲಿ ನೀವು ಮನೆಯಲ್ಲೇ ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಮಕ್ಳಿಗೂ ಕೂಡ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಕೂಡ ಇಷ್ಟ ಆಗುತ್ತೆ. ನೀವು ಕೂಡ ಪರ್ಫೆಕ್ಟ್ ರವೆ ಇಡ್ಲಿ ಮಾಡಬೇಕಂದ್ರೆ ಈ ವಿಡಿಯೋನ ನೋಡಿದ್ಮೇಲೆ ಖಂಡಿತವಾಗ್ಲೂ ಟ್ರೈ ಮಾಡಿ. ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಫೇಲ್ ಆಗೋ ಚಾನ್ಸೇ ಇಲ್ಲ. ನಿಮಗೆಲ್ಲ ಈ ರೆಸಿಪಿ ಇಷ್ಟ ಆಗಿದ್ರೆ Priya's Ruchi ಚಾನಲ್ಗೆ ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಹೊಸ ರೆಸಿಪಿಗಳೊಂದಿಗೆ ಭೇಟಿ ಆಗ್ತೀನಿ. ನಾನು ಕೂಡ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಧನ್ಯವಾದಗಳು.